ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಎರಡ್ ಸಾವಿರದ ಇಪ್ಪತ್ತೈದರ ಮೇ ತಿಂಗಳಿನ ಮೀನರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಪ್ರಾರಂಭದಲ್ಲಿ ಒಂದಷ್ಟು ಲಕ್ಕಿ ಡೇಟ್ ಮತ್ತು ಅನ್ಲಕ್ಕಿ ಡೇಟ್ಗಳನ್ನು ಹೇಳ್ತಾ ಹೋಗ್ತಾನೆ, ನೋಟ್ ಮಾಡ್ಕೊಳ್ಳಿ. Because lucky ಡೇಟ್ಗಳು ನಿಮಗೆ ಶುಭ ಮುಹೂರ್ತ, ಓನ್ಲಿ ಡೇಟ್ಸ್, ಯಾವ ನಂಬರ್ ಅಲ್ಲ, ಗ್ಯಾಂಬ್ಲಿಂಗ್ ಅಲ್ಲ ಇದು. ಈ ನಂಬರ್ಗಳು ಅಂತ ಅನ್ಕೊಂಡು ನೀವು ಯಾವುದೋ ಜೂಜಾಡೋದಕ್ಕೆ ಬಳಸ್ಬೋದು, ಅದಕ್ಕೆ ನಾವು ಪ್ರೇರಣೆ ಕೊಡ್ತಾ ಇಲ್ಲ. ಇದು ಓನ್ಲಿ ಡೇಟ್ಸ್, ಲಕ್ಕಿ ಡೇಟ್ಸ್, ಶುಭ ಮುಹೂರ್ತ ಅನ್ನುವಂಥದ್ದು. ನೋಡಿ, ನಿಮಗೆ ಶುಭ ಮುಹೂರ್ತ ಅನ್ನುವಂಥದ್ದನ್ನು ತೆಗೆದುಕೊಂಡ್ರೆ ಆರು, ಏಳು, ಎಂಟು, ಹದಿನೈದು, ಹದಿನಾರು, ಇಪ್ಪತ್ತೈದು, ಇಪ್ಪತ್ತಾರು ಇದು ನಿಮಗೆ ಲಕ್ಕಿಯೆಸ್ಟ್ ಡೇಟ್ ಮೀನರಾಶಿಯವರಿಗೆ. ಇದು ಶುಭ ಮುಹೂರ್ತ, ಒಳ್ಳೆಯ ಕೆಲಸವನ್ನ ಮಾಡ್ಕೊಳ್ತಾ ಹೋಗ್ಬೋದು. ಹಾಗಾದ್ರೆ ಅಶುಭ ಮುಹೂರ್ತಗಳು ಯಾವ್ಯಾವ್ದು ಅಂತ ಕೇಳಿದ್ರೆ ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತೆರಡು, ಇಪ್ಪತ್ಮೂರು ನಿಮಗೆ ಅನ್ಲಕ್ಕಿ ಡೇಟ್ಸ್. ಇದು ಮೀನರಾಶಿಯ ಜಾತಕದ ಆಧಾರದ ಮೇಲೆ, ಗ್ರಹಸ್ಥಿತಿಗಳ ಆಧಾರದ ಮೇಲೆ. ಹಾಗಾದ್ರೆ ಮೀನರಾಶಿಯ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ಮಾಸ ಭವಿಷ್ಯ ಹೇಗಿದೆ ಅಂತ ತಿಳ್ಕೋಬೇಕು. ಶುಕ್ರ ಶನಿ ಒಂದನೇ ಮನೆಯಲ್ಲಿ, ರಾಹು ಒಂದರಿಂದ ಹನ್ನೆರಡು, ರವಿ ಬುಧ ಎರಡರಿಂದ ಮೂರು, ಗುರು ಮೂರರಿಂದ ನಾಲ್ಕು, ಕುಜ ಐದನೇ ಮನೆಯಲ್ಲಿ, ಕೇತು ಏಳನೇ ಮನೆಯಿಂದ ಆರನೇ ಮನೆಗೆ. ಇದು ಮೀನರಾಶಿಯ ಗ್ರಹಸ್ಥಿತಿಗಳು. ಸಾಡೆ ಸಾತಿದೆ. ಶನಿ ಪರಮಾತ್ಮನ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು. ಶನಿ ಶಾಂತಿ, ಹನುಮಾನ್ ಚಾಲೀಸ ಪಠಣ ಇವೆಲ್ಲ ಮಾಡ್ಕೊಳ್ತಾ ಹೋಗ್ಬೇಕು. ಮೀನರಾಶಿಯ ಮಾಸ ಭವಿಷ್ಯ ಶುಕ್ರ ಮತ್ತು ಶನಿ ಒಂದನೇ ಮನೆಯಲ್ಲಿರ್ತಕ್ಕಂಥದ್ರಿಂದ ಕೋಪ ಕಂಟ್ರೋಲಲ್ಲಿ ಇರೋದಿಲ್ಲ. ಏನೇನೋ ಮಾತಾಡಕ್ ಹೋಗ್ತೀರಿ, ಏನೋ ಡಿಸಿಷನ್ ತೆಗೆದುಕೊಳ್ಳೋಕೆ ಹೋಗ್ತೀರಿ, ಅರ್ಥೈಸ್ಕೊಳ್ಳೋಕೆ ಆಗ್ತಿಲ್ಲ. ಮನೆಯಲ್ಲಿ, ಆಫೀಸಲ್ಲಿ, ಸಹೋದ್ಯೋಗಿಗಳ ಜೊತೆಗೆ, ಉದ್ಯೋಗ ಕ್ಷೇತ್ರದಲ್ಲಿ ಎಲ್ಲಿ ಹೋದ್ರೂ ಕೂಡ ನೀವು ಬೇರೆಯವ್ರನ್ನ ಅರ್ಥ ಮಾಡ್ಕೊಳಕ್ಕೂ ಆಗ್ತಿಲ್ಲ, ಅವ್ರು ನಿಮ್ಮನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅನ್ನಿಸ್ತಾ ಹೋಗುವಂತಹ ಸಾಧ್ಯತೆಗಳು. ಹಾಗಾಗಿ ಸ್ವಲ್ಪ ಫ್ರಸ್ಟ್ರೇಷನ್ ಒಳಗಾಗ್ತಕ್ಕಂತಹ ಸಾಧ್ಯತೆಗಳು ಈ ತಿಂಗಳಲ್ಲಿದೆ. ಅದರಿಂದ ಹೊರಗೆ ಬರಬೇಕು, ಮೆಡಿಟೇಷನ್ ಮಾಡ್ಕೋಬೇಕು. ಶುಕ್ರ ಶನಿ ಆರ್ಥಿಕವಾದಂತಹ ಲಾಭಕ್ಕೇನು ಕೊರತೆ ಆಗೋದಿಲ್ಲ, ಹಣ ಬರುತ್ತೆ, ಬಟ್ ಹಣ ಖರ್ಚಾಗುವಂತಹ ಸಾಧ್ಯತೆಗಳು ಹೆಚ್ಚಿದ್ದಾವೆ. ಪ್ರತಿ ತಿಂಗಳು ಖರ್ಚಾಗಲ್ವಾ ಗುರುಗಳೇ ಅಂತಂದ್ರೆ ಜಾಸ್ತಿ ಖರ್ಚಾದ್ರೆ ಕಷ್ಟ ಅಂತ ಅಷ್ಟೇನೆ. ಅದರ್ವೈಸ್ ರಾಹು ಒಂದನೇ ಮನೆಯಿಂದ ಹನ್ನೆರಡನೇ ಮನೆಗೆ ಹೆಲ್ತ್ ಕೇರಿಂಗ್ ಬೇಕು. ಸ್ವಲ್ಪ ಅನವಶ್ಯಕವಾದಂತಹ ಅನಾರೋಗ್ಯಗಳು ಬರ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಅಥವಾ ಫುಡ್ ವೇರಿಯೇಷನ್ನಿಂದಾಗಿ, ವೆದರ್ ವೇರಿಯೇಷನ್ನಿಂದಾಗಿ ಒಂದಷ್ಟು ಅನ್ಹೆಲ್ದಿ ಸಿಂಪ್ಟಮ್ಸ್ ಕಾಣಿಸಿಕೊಳ್ತಕ್ಕಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆದಷ್ಟು ಮೆಡಿಟೇಷನ್ ಮಾಡ್ಕೊಳ್ಳಿ, ಉತ್ತಮವಾದಂತಹ ವಾತಾವರಣ, ಉತ್ತಮವಾದಂತಹ ಆಹಾರದ ಬಗ್ಗೆ ಗಮನ ಇಡಿ. ರವಿ ಬುಧ ಅದರ್ವೈಸ್ ಕೆಲಸ ಅಂದ್ಕೊಂಡಿದ್ದೀನಿ ತುಂಬ ಗುರುಗಳೇ ಆಗೋದಂತ, ಈ ತಿಂಗಳಲ್ಲಿ ತುಂಬ ಕೆಲಸಗಳಾಗೋದಿದ್ದಾವೆ, ಅದು ಆಗತ್ತಾ ಆಗಲ್ವಾ ಅಂತ ಕೇಳಿದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ. ಹಣನೂ ಬರುತ್ತೆ, ಬಟ್ ಖರ್ಚು ಇರುತ್ತೆ. ಖರ್ಚಿನ ಬಗ್ಗೆ ಗಮನ ಹರಿಸ್ಬೇಕು. ಖರ್ಚನ್ನು ನಾವು ಸ್ವಯಂಕೃತವಾಗಿ ಕಡಿಮೆ ಮಾಡ್ಕೊಳ್ತಾ ಹೋಗ್ಬೇಕು ಖರ್ಚನ್ನ. ಉದ್ಯೋಗ ಕ್ಷೇತ್ರದಲ್ಲಿ, ವ್ಯವಹಾರ ಕ್ಷೇತ್ರದಲ್ಲಿ ಜಯ ಸಿಗಲ್ವಾ, ಯಾವುದೋ ಹಣ ಬರೋದಿತ್ತು ಅದು ಬರೋದೇ ಇಲ್ವಾ ಅಂತಂದ್ರೆ ಬರುತ್ತೆ. ಮತ್ತು ನೀವೇನು ಅಂದ್ಕೊಳ್ತೀರೋ ಅಥವಾ ಪ್ರಮೋಷನ್ ಇನ್ಕ್ರಿಮೆಂಟ್ ಇದ್ರು ಅದು ಆಗತ್ತೆ. ಅಥವಾ ಯಾವುದೋ ಒಂದು ಟಾರ್ಗೆಟ್ ಕಂಪ್ಲೀಟ್ ಮಾಡಬೇಕಾಗಿತ್ತು, ಪ್ರೊಫೆಷನಲ್ ಏನೊಂದು ವರ್ಕ್ ಇದಾವೆ, ನಾನು ಕೊಟ್ಟಿರ್ತಕ್ಕಂತಹ ಟಾರ್ಗೆಟ್ ಅನ್ನ ನಾನು ಕಂಪ್ಲೀಟ್ ಮಾಡ್ತೀನಿ ಅಂತಂದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಮಾಡ್ತೀರಿ, ಅದ್ರ ಬಗ್ಗೆ ಯಾವುದೇ ತೊಂದರೆ ಇಲ್ಲ. ಧನಸ್ಥಾನದಲ್ಲಿ ಬುಧಾದಿತ್ಯ ಯೋಗ ಇದೆ, ಹಾಗಾಗಿ ಹಣಕಾಸಿನ ವಿಚಾರದಲ್ಲಿ ಹಣ ಬರೋದಕ್ಕೆ ಇನ್ಕಮಿಂಗ್ ಏನೂ ತೊಂದರೆ ಆಗೋದಿಲ್ಲ. ಫ್ಲೋ ಇನ್ಕಮಿಂಗ್ ಫ್ಲೋ ಇದ್ದೇ ಇರುತ್ತೆ. ಹೊರಗೆ ಹೋಗುವಂಥದ್ದು ಖರ್ಚಾಗುವಂಥದ್ದು ಸ್ವಲ್ಪ ಜಾಸ್ತಿ ಇರುತ್ತೆ, ಗಮನ ಹರಿಸ್ಕೊಳ್ಳಿ. ಗುರು ಮೂರನೇ ಮನೆಯಿಂದ ನಾಲ್ಕನೇ ಮನೆಗೆ ಗುರು ಬಲ ಬೇಕು. ಸಕ್ಸಸ್ ರೇಟಿಂಗ್ ಕಡಿಮೆ, ಬೇರೆಯವರೆಲ್ಲ ತುಂಬಾ ಕಡಿಮೆ ಪ್ರಯತ್ನ ಪಡ್ತಾರೆ, ಅವ್ರಿಗೆ ಸಕ್ಸಸ್ ಸಿಗತ್ತೆ. ನಾನು ಎಷ್ಟೊಂದು ಕಷ್ಟ ಹಾಕ್ತಿ ಕಷ್ಟ ಪಡ್ತೀನಿ, ಎನರ್ಜಿ ಹಾಕ್ತೀನಿ, ಅದು ನನಗೆ ಯಾಕೆ ಸಕ್ಸಸ್ ಸಿಗಲ್ಲ ಅನ್ನುವಂಥದ್ದು ವಿದ್ಯಾರ್ಥಿಗಳಿಗಿರ್ಬೋದು, ಉದ್ಯೋಗ ಮಾಡುವಂಥವ್ರು ಇರ್ಬೋದು, ವ್ಯವಹಾರ ಮಾಡ್ತಕ್ಕಂಥವ್ರು ಇರ್ಬೋದು. ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ಅಂಗಡಿನಲ್ಲಿ ಕೂತ್ಕೋತೀನಿ, ವ್ಯಾವ ವ್ಯವಹಾರದಲ್ಲಿ ಕೂತ್ಕೋತೀನಿ, ಫ್ಯಾಕ್ಟ್ರಿನಲ್ಲಿ ಕೂತ್ಕೋತೀನಿ, ಬಟ್ ನನಗೆ ಯಾಕೆ ಸಿಗೋ ರಿಸಲ್ಟ್ ಸಿಗಲ್ಲ ಅನ್ನುವಂಥ ಯೋಚನೆ ನಿಮಗಿದ್ರೆ ನಿಮಗೆ ಗುರು ಬಲದ ಕೊರತೆ ಇದೆ. ಗುರು ಅನುಗ್ರಹ ಬೇಕು. ಗುರುವಾರ ಗುರುವಾರ ನವಗ್ರಹ ಪ್ರದಕ್ಷಿಣೆ ಮಾಡಿ, ಗುರು ಸ್ತೋತ್ರಗಳನ್ನು ಹೇಳ್ಕೊಳ್ಳಿ, ಕಡಲೆಕಾಳು ಸಮರ್ಪಣೆ ಮಾಡಿ, ಗಣೇಶನ ದೇವಸ್ಥಾನಕ್ಕೆ ಹೋಗಿ ಕಡಲೆಕಾಳು ಗರಿಕೆ ಎಲ್ಲ ಸಮರ್ಪಣೆ ಮಾಡಿ ಬನ್ನಿ, ನಿಮಗೆ ಗುರು ಬಲ ಹೆಚ್ಚು ಸಿಗತ್ತೆ. ಹಾಗಾಗಿ ಗುರುವಿನ ಅನುಗ್ರಹದ ಜೊತೆಗೆ ಕುಜ ಪಂಚಮದಲ್ಲಿರ್ತಕ್ಕಂಥದ್ರಿಂದ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಅಷ್ಟೊಂದು ಹೇಳಿ ಹೇಳಿಕೊಳ್ಳುವಂತಹ ವಾರ ಅಲ್ಲ, ಅಥವಾ ಹೇಳಿಕೊಳ್ತಕ್ಕಂತಹ ತಿಂಗಳಲ್ಲ. ಅಂದ್ಕೊಳ್ತೀರಿ ಮಾರಾಟ ಆಗ್ತಿದೆ, ತುಂಬಾ ಕ್ಲೈಂಟ್ಸ್ ಬರ್ತಾರೆ, ನನಗೆ ಈ ತಿಂಗಳು ಅಟ್ಲೀಸ್ಟ್ ಲಾಭ ಬರುತ್ತೆ ಅಂತ ಅನ್ಕೊಂಡ್ರೆ ನೀವು ಹಾಕುವಂತಹ ಶ್ರಮಕ್ಕೆ ತುಂಬಾ ವೆರಿ ಲೆಸ್ ಪರ್ಸೆಂಟೇಜ್ ವೈಸ್ ನಿಮಗೆ ಪ್ರಾಫಿಟ್ ಅನ್ನುವಂಥದ್ದು ಸಿಗುವಂಥದ್ದು. ಕಾರಣ ಪಂಚಮದಲ್ಲಿ ಕುಜ, ಭೂಮಿಯಲ್ಲಿ ಸಕ್ಸಸ್ ಅಷ್ಟು ಈಸಿಯಾಗಿ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಸಿಗೋದಿಲ್ಲ. ಅದರ್ವೈಸ್ ಕೃಷಿಕರಿಗೆ ಲಾಭ ಆಗತ್ತಾ ಅಂತ ಕೇಳಿದ್ರೆ, ಯಾಕಂದ್ರೆ ನಮ್ಮ ಜ್ಯೋತಿಷ್ಯ ಕಾರ್ಯಕ್ರಮ ನೋಡ್ತಕ್ಕಂಥ ತುಂಬಾ ಜನ ರೈತರಿದ್ದಾರೆ, ಹಾಗಾಗಿ ಅವ್ರಿಗೆ ಲಾಭ ಆಗತ್ತಾ ಅಂತ ಕೇಳಿದ್ರೆ ಎಸ್, ಖಂಡಿತವಾಗ್ಲೂ ಒಂದು ಉತ್ತಮವಾದಂತಹ ಫಲವನ್ನ ಮೀನರಾಶಿಯ ಕೃಷಿಕರು, ರೈತರು ಎಕ್ಸ್ಪೆಕ್ಟ್ ಮಾಡಬಹುದು. ರೈತರಿಗೆ ಯಾವುದೇ ರೀತಿಯ ತೊಂದರೆ ಆಗುವಂತಹ ಸಾಧ್ಯತೆಗಳಿಲ್ಲ. ಇಷ್ಟ ದೇವರು ಕುಲದೇವರ ಆರಾಧನೆ ಮಾಡಿಕೊಳ್ಳಿ ಮೀನರಾಶಿಯರು, ತುಂಬಾ ಅವಶ್ಯಕತೆ ಇದೆ. ಕೇತು ಏಳನೇ ಮನೆಯಿಂದ ಆರನೇ ಮನೆಗೆ, ಕೇತುಂ ಕುಲಸ್ಯ ಉನ್ನತಿ, ಮನೆ ಅಭಿವೃದ್ಧಿ ಆಗತ್ತಾ? ಒಟ್ಟಾರೆಯಾಗಿ ನಾನು ದುಡ್ಡು ದುಡ್ಡಲ್ಲಿ ಏನೋ ಒಂಚೂರು ನನ್ನ ಮನೆಗೆ ಕೊಡ್ತೀನ, ನನ್ನ ಮಕ್ಕಳಿಗೋ ನನ್ನ ಹೆಂಡತಿಗೋ ಅಥವಾ ನನ್ನ ಗಂಡನಿಗೋ ನಾನು ಕೊಡ್ತೀನ, ನನಗೆ ಅದು ಸದುಪಯೋಗ ಆಗತ್ವಾ ಅಥವಾ ನಾನು ವೇಸ್ಟ್ ಮಾಡ್ಬಿಡ್ತೀನ ಅಂತ ಕೇಳಿದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಸದುಪಯೋಗ ಆಗತ್ತೆ. ನಾನು ದುಡಿದಂತಹ ಹಣ ನನಗೆ ಸದುಪಯೋಗ ಆಗತ್ವಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಆಗತ್ತೆ. ಸ್ವಲ್ಪ ಜಾಸ್ತಿ ಹಣ ಕೊಟ್ಟು ವಸ್ತುಗಳನ್ನು ತರಬಹುದು, ಬಟ್ ವಸ್ತು ಸದುಪಯೋಗಕ್ಕೆ ಬರುತ್ತೆ. ವಸ್ತು ನಿಮ್ಗೆ ತುಂಬ ಅವಶ್ಯಕತೆ ಇರುತ್ತೆ, ಆದರೆ ಹಣ ಸ್ವಲ್ಪ ಜಾಸ್ತಿ ಕೊಟ್ಟೆ ಅಂತ ಲೇಟರ್ ಆನ್ ನಿಮ್ಗೆ ಸ್ವಲ್ಪ ಗಿಲ್ಟ್ ಆಗತ್ತೆ, ರಿಯಲೈಸ್ ಆಗತ್ತೆ, ಅಯ್ಯೋ ಜಾಸ್ತಿ ಕೊಟ್ಬಿಟ್ನೇನೋ ನಾನು ಅಂತ ಅನ್ಸುತ್ತೆ, ಅಥವಾ ಇದು ಈ ಕ್ಷಣಕ್ಕೆ ಅನವಶ್ಯಕವಾಗಿತ್ತು ಅಂತ ಅನ್ಸುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಬೇಕಿತ್ತು, ಬಟ್ ಇವಾಗ ತುಂಬ ಅವಶ್ಯಕತೆ ಇರಲಿಲ್ಲ, ನಾನು ತುಂಬ ಆತರ ಮಾಡಿ ತಂದ್ಕೊಂಡೇನೋ ಅಂತ ಅನ್ನುವಂತಹ ಪರಿಸ್ಥಿತಿಗಳು ಹೆಚ್ಚು ನಿರ್ಮಾಣವಾಗತ್ತೆ. ಅದರ್ವೈಸ್ ನಿಮ್ಮ ಅಭಿವೃದ್ಧಿಗಳು ಚೆನ್ನಾಗಿದ್ದಾವೆ, ನಿಮಗೆ ಹಣ ಬರುವಂತಹ ಸಾಧ್ಯತೆಗಳಿದ್ದಾವೆ. ಸ್ವಲ್ಪ ಖರ್ಚು ಜಾಸ್ತಿ ಅನ್ನುವಂಥದ್ದನ್ನು ಬಿಟ್ಟರೆ ನಿಮಗೆ ಕೆಲಸದಲ್ಲಿ, ವ್ಯವಹಾರದಲ್ಲಿ, ಉದ್ಯೋಗದಲ್ಲಿ ಸಕ್ಸಸ್ ಸಿಗತ್ತಾ ಅಂತ ಕೇಳಿದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಸಿಗತ್ತೆ. ಯೋಚನೆ ಮಾಡುವಂತಹ ಪ್ರಮೇಯವೇ ಇಲ್ಲ. ಉತ್ತಮವಾದಂತಹ ಮಾಸ ಭವಿಷ್ಯ ಇದೆ. ಹಾಗಾದ್ರೆ ಗುರುಗಳೇ ನೀವು ಇಷ್ಟೆಲ್ಲ ಒಳ್ಳೇದಾಗತ್ತೆ ಅಂತ ಹೇಳ್ತೀರಾ, ನನಗೆ ಯಾಕೆ ಸಿಗುತ್ತಿಲ್ಲ ಅನ್ನುವಂಥದ್ದು ನಿಮ್ಮಲ್ಲಿ ಒಬ್ಬೊಬ್ಬ ಒಬ್ಬಿಬ್ಬರಿಗೆ ಆ ಪ್ರಶ್ನೆ ಇರಬಹುದು.
ಹಾಗಿದ್ದಾಗ ಏನು ಮಾಡಬೇಕು? ಕೆಳಗಡೆ ನನ್ನ ನಂಬರ್ ಇದೆ, ಫೋನ್ ಮಾಡಬೇಕು, ನಿಮ್ಮ ಜಾತಕ ಪರಿಶೀಲನೆ ಮಾಡ್ಕೋಬೇಕು. Because ಇವೆಲ್ಲ ಗೋಚಾರ ಫಲಗಳು. ನಿಮ್ಮ ಜಾತಕ ಲಗ್ನ ಬೇರೆ ಇರುತ್ತೆ, ದಶಾಭುಕ್ತಿಗಳು ಬೇರೆ ಇರುತ್ತೆ. ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಅದಕ್ಕೆ ಪರಿಹಾರಾರ್ಥವಾಗಿ ಏನು ಮಾಡ್ಕೋಬೇಕು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ನೇರವಾಗಿ ಬಂದು ಭೇಟಿ ಮಾಡಬೇಕು ಅಥವಾ ದೂರವಾಣಿ ಮುಖಾಂತರ ನಿಮ್ಮ ಜಾತಕ ಪರಿಶೀಲನೆ, that is called paid consultation. ಅದು ಹಣ ಇರುತ್ತೆ, ಬಟ್ ನೀವು ಜಾತಕ ಪರಿಶೀಲನೆ ಮಾಡ್ಕೋಬಹುದು. ಜಾತಕ ಪರಿಶೀಲನೆ ಮಾಡ್ಕೊಂಡು ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಳಿ, ಸುಖವಾಗಿ ಬದುಕಿ ಅನ್ನುವಂತಹ ಮಾತನ್ನು ಹೇಳ್ತಾ ಮೇ ಎರಡ್ ಸಾವಿರದ ಇಪ್ಪತ್ತೈದು ಮೀನರಾಶಿಯ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ. ಶುಭವಾಗ್ಲಿ, ಶುಭಂ ಭೂಯಾತ್, ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.